ಶ್ರೀ ಮಹಾಗಣಪತಿಯೇ ನಮಃ. ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಶ್ರೀ ವಿಳಂಬಿ ನಾಮ ಸಂವತ್ಸರ ಪೌಷಮಾಸ 2019ರ ಜನವರಿ ತಿಂಗಳ 29ನೇ ತಾರೀಕು ಮಂಗಳವಾರ. ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳವರಿಗೆ ಯಾವ ಯಾವ ಫಲಾಫಲಗಳಿವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಭಗವಂತನ ಅನುಗ್ರಹ ಸಂಪೂರ್ಣವಾಗಿರೋದ್ರಿಂದ ಇವರಿಗೆ ತೇಜಸ್ಸು, ಓಜಸ್ಸು, ಆಯಸ್ಸು, ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿದೆ. ಇವರಿಗೆ ಸುಂದರ ಮುಖಮುದ್ರೆ ಇರುತ್ತೆ. ಭೂ ಸಂಪತ್ತಿಗೆ ಒಡೆಯರು, ಸಕಲ ವಿದ್ಯಾಸಂಪನ್ನರು, ಸದಾನಂದ ಭರಿತರು ಆಗಿರ್ತಾರೆ. ಇಂತಿರ್ಪ ಮೇಷರಾಶಿಯವರಿಗೆ ತಾವೇ ಅತಿ ಬುದ್ಧಿವಂತರೆಂಬ ಸ್ವಪ್ರತಿಷ್ಠೆಯ ಮನೋಭಾವ ಈ ದಿನ ಸ್ವಲ್ಪ ಹೆಚ್ಚೇ ಇರುತ್ತೆ. ಸರ್ಕಾರಿ ಕಚೇರಿಗಳಲ್ಲಿ ಬಹುಕಾಲದಿಂದ ಅಪೂರ್ಣವಾಗಿರುವಂತಹ ಕೆಲಸಗಳು ಪೂರ್ಣ ಆಗತ್ವೆ. ಇದರಂತೆಯೇ ತುಂಬ ದಿನಗಳಿಂದ ಇದ್ದ ಕೌಟುಂಬಿಕ ಸಮಸ್ಯೆಗಳು ಬಗೆಹರಿಯತ್ವೆ. ಪ್ರೇಮಿಗಳಿಗೆ, ವಿದ್ಯಾರ್ಥಿಗಳಿಗೆ, ಗೃಹಿಣಿಯರಿಗೆ, ಮನೆ ಕೆಲಸದ ಸಹಾಯಕರಿಗೆ ಉತ್ತಮ ದಿನ ಇದಾಗಿದೆ. ಆಪ್ತೇಷ್ಟರಿಂದ ಹೇಗೋ ಧನಾಗಮ ಆಗುತ್ತೆ. ಆರೋಗ್ಯ ಸ್ಥಿತಿನೂ ಉತ್ತಮವಾಗಿರುತ್ತೆ. ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ನಡತೆಯನ್ನು, ನಿಮ್ಮ ಸ್ವಭಾವವನ್ನು, ನಿಮ್ಮ ಧೋರಣೆಯನ್ನು ಕುಟುಂಬದವರು, ಬಂಧು ಮಿತ್ರರು ತಾವಾಗಿ ಒಪ್ಪಿಕೊಳ್ಳುವಂತಹ ದಿನ ಇದಾಗಿದೆ. ವಾಹನ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳಿತು. ಆದರೂ ಮೇಷರಾಶಿಯವರು ಎರಡೇ ಎರಡು ಪದಗಳನ್ನು ಸದಾ ನೆನಪಿನಲ್ಲಿಟ್ಕೊಳ್ಬೇಕು. ಅದೇನೆಂದರೆ patience and attitude. These two words can describe you, define you. Patience when you have nothing, attitude when you have everything. ಆದ್ದರಿಂದ ಜೀವನದಲ್ಲಿ ಏನೂ ಇಲ್ಲದಾಗ ತಾಳ್ಮೆ ಇರಲಿ, ಅದೇ ಜೀವನದಲ್ಲಿ ಎಲ್ಲವೂ ಇದ್ದಾಗ ನಿಮ್ಮ ನಡತೆ ಉತ್ತಮವಾಗಿರಲಿ. ನೀವು ಹಿಡಿದ ಕಾರ್ಯದಲ್ಲಿ ಜಯ ಪ್ರಾಪ್ತಿಯಾಗಲು ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ವೃಷಭ. ಎಲ್ಲರೊಂದಿಗೆ ವಿಶ್ವಾಸದಿಂದಲೂ ಸ್ನೇಹದಿಂದಲೂ ಪ್ರೀತಿಯಿಂದಲೂ ಇರಲು ಬಯಸುವಂತಹ ವೃಷಭ ರಾಶಿಯವರಿಗೆ ವೃಥಾ ಜಗಳ, ಮನಸ್ತಾಪ, ಕಲಹ, ಕದನಗಳು ಇಷ್ಟ ಆಗಲ್ಲ. ನಿಮ್ಮ ಬುದ್ಧಿವಂತಿಕೆಯಿಂದ ಇವೆಲ್ಲವನ್ನೂ ನಿಭಾಯಿಸ್ತಾ ಇದ್ದೀರಿ. ಆದರೆ ಇಂದು ದುಡುಕುವ ಸ್ವಭಾವ ನಿಮಗೆ ಜಾಸ್ತಿ ಇರುತ್ತೆ. ಪರಸ್ಥಳವಾಸ, ವೃಥಾ ಧನಹಾನಿಯಾಗುವ ಸಂಭವ ಇದೆ. ಎಲ್ಲರೊಂದಿಗೆ ಸ್ನೇಹ ಬಯಸುವ ನೀವು ಈ ದಿನ ಉತ್ತಮ ಸ್ನೇಹಿತರನ್ನು ಮಾತ್ರ ಆರಿಸಬೇಕಾಗಿದೆ. ಅಂದರೆ ನೀವು don't look for the friend who can solve all your problems, but look for the friend who will be with you in all your problems. ಈ ಮಾತಿನ ಅರ್ಥ ನಿಮಗೆ ಆಗಿರಬಹುದು. ಆದ್ದರಿಂದ ನೀವು ಸ್ನೇಹಿತರನ್ನು ಆರಿಸುವಾಗ, ಆಯ್ಕೆ ಮಾಡಿಕೊಳ್ಳುವಾಗ ತುಂಬ ಎಚ್ಚರಿಕೆ ಇರಲಿ. ಈಗಾಗಲೇ ನಿಮ್ಮ ಸ್ನೇಹಿತರ ಬಳಗ, ಸಂಗಾತಿಯ ಆಯ್ಕೆಯ ಪ್ರಕ್ರಿಯೆ ಮುಗಿದಿದ್ದರೆ ಪಾಲಿಗೆ ಬಂದದ್ದು ಪಂಚಾಮೃತ ಎಂದುಕೊಂಡು ಅವರಿಗೆ ಕ್ವಾಲಿಟಿ ಟೈಮನ್ನು ಕೊಡಿ, ಎಲ್ಲವೂ ಸರಿ ಹೋಗುತ್ತೆ. ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡಿ, ಶುಭವಾಗುತ್ತೆ. ಮಿಥುನ. ಒಮ್ಮೆ ಕಷ್ಟವನ್ನು ಅನುಭವಿಸಿದರೆ ಇನ್ನೊಮ್ಮೆ ಸುಖವನ್ನು, ಒಮ್ಮೆ ಹಾನಿಯಾದರೆ ಮತ್ತೊಮ್ಮೆ ಲಾಭವನ್ನು, ಒಮ್ಮೆ ಅಸಂತೋಷವಾದರೆ ಮತ್ತೊಮ್ಮೆ ಸಂತೋಷವನ್ನು ಅನುಭವಿಸುತ್ತಿರುವ ಮಿಥುನ ರಾಶಿಯವರು ಜೀವನದಲ್ಲಿ ಸದಾ ಏಳು ಬೀಳುಗಳನ್ನು ಕಾಣ್ತಾ ಇದ್ದಾರೆ. ತಮ್ಮ ಕುಟುಂಬಕ್ಕಾಗಿ, ಸ್ನೇಹಿತರಿಗಾಗಿ, ಬಂಧು ಬಳಗದವರಿಗಾಗಿ ತಮಗೆ ಎಷ್ಟೇ ಕಷ್ಟವಿದ್ದರೂ ಅದನ್ನು ತೋರ್ಪಡಿಸದೆ ಗಾಣದ ಎತ್ತಿನಂತೆ ಇಡೀ ಜೀವನವನ್ನು ಸರಸಿಸ್ತಾ ಇದ್ದೀರಿ. ನೀವು ಉಂಡದ್ದಕ್ಕಿಂತ ಬೇರೆಯವರಿಗೆ ಉಣಿಸದ್ದೇ ಹೆಚ್ಚು. ಆದರೂ ನಿಮ್ಮ ಭಾವ ಕೆಲವರಿಗೆ ಅರ್ಥ ಆಗ್ತಾ ಇಲ್ಲ. ವಿನಾಕಾರಣ ನೀವು ಮಾಡಿಲ್ಲದ ತಪ್ಪಿಗೆ ಅಪವಾದಗಳು ಬರ್ತಾ ಇವೆ. ಎದೆಗುಂದಬೇಡಿ. ಮೇಲಿರುವ ಪರಮಾತ್ಮ ಎಲ್ಲವನ್ನ ಲೆಕ್ಕಾಚಾರ ಮಾಡ್ತಾ ಇದ್ದಾನೆ. ನೀವು ಅಂದುಕೊಂಡಿರುವಂತಹ ಸುದಿನ ಬಂದೇ ಬರುತ್ತೆ. ಪಾಸಿಟಿವ್ ಥಿಂಕಿಂಗ್ ಇರಲಿ. ಪಾಸಿಟಿವ್ ಥಿಂಕಿಂಗ್ ಅಂದರೆ ಪ್ರತಿ ಸಲವೂ ಒಳ್ಳೆಯದೇ ಆಗತ್ತೆ ಎಂದು ನಿರೀಕ್ಷಿಸಬೇಡಿ. ಬದಲಿಗೆ ಎಲ್ಲವೂ ಒಳ್ಳೆಯದಕ್ಕೆ ಆಗುತ್ತಿದೆ ಎಂದು ತಿಳಿದು ಮುನ್ನಡೆಯಿರಿ.
ಈ ದಿನ ಎಷ್ಟೇ ಹಣಕಾಸಿನ ನಷ್ಟ ಉಂಟಾಗಲಿ ಚಿಂತೆ ಮಾಡಬೇಡಿ. ಏಕೆಂದರೆ ಈ ದಿನ ಎಲ್ಲ ವಿಚಾರಗಳಲ್ಲಿ ನಿಮಗೆ ಮಿಶ್ರ ಫಲದ ಯೋಗ ಇದೆ. ನಿಮ್ಮ ಆತ್ಮ ಸಂತೋಷಕ್ಕಾಗಿ ಸದಾ ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ, ಒಳ್ಳೆಯದಾಗುತ್ತೆ. ಕಟಕ. ನಮ್ಮ ನೋವು ನಮಗೆ ಗೊತ್ತಾದರೆ ನಾವು ಬದುಕಿದ್ದೇವೆ ಎಂದರ್ಥ. ಪರರ ನೋವು ನಮಗೆ ಗೊತ್ತಾದರೆ ನಾವು ಮನುಷ್ಯರಾಗಿದ್ದೇವೆ ಎಂದರ್ಥ. ಅಂತಹ ಮಾನವೀಯ ಗುಣಗಳುಳ್ಳ ಕಟಕ ರಾಶಿಯವರಿಗೆ ವಾಚಾಳಿಯಂತಹ ಸದಾ ಚುಚ್ಚು ಮಾತುಗಳಿಂದ ಚುಚ್ಚುತ್ತಿರುವ ನಿಮ್ಮ ಬಗ್ಗೆ ತಾತ್ಸಾರ ಮನೋಭಾವ ಹೊಂದಿರುವಂತಹ ಅಕ್ಕ ತಂಗಿಯರೋ, ಅಣ್ಣ ತಮ್ಮಂದಿರೋ, ಸಂಗಾತಿಯೋ, ಪ್ರೇಯಸಿಯೋ, ಮಕ್ಕಳೋ ನಿಮ್ಮ ಸನಿಹದಲ್ಲಿದ್ದಾರೆ. ಇದರಿಂದ ಮನಸ್ಸಿಗೆ ಬೇಸರ, ಜಿಗುಪ್ಸೆ, ಆಲಸ್ಯ, ಸೋಮಾರಿತನ ನಿಮ್ಮನ್ನು ಕಾಡ್ತಾ ಇದೆ. ನೀವು ಕಷ್ಟಪಟ್ಟು ದುಡಿದು ಇಡುತ್ತಿರುವ ಸಂಪತ್ತನ್ನು, ಅಂದರೆ ಮನೆ, ಭೂಮಿ, ವಾಹನ, ಒಡವೆ, ವಸ್ತ್ರ ಮುಂತಾದ ಭೋಗವಸ್ತುಗಳನ್ನು ಅವರೇ ನಿಮ್ಮ ಕಣ್ಣೆದುರಿಗೆ ಅನುಭವಿಸ್ತಾ ಇದ್ದಾರೆ. ನಿಮ್ಮ ಬೆವರಹನಿಗೆ ಬೆಲೆ ಇಲ್ಲದಂತಾಗಿದೆ. ಇದರಿಂದ ಈ ದಿನ ಮಾನಸಿಕ ಉದ್ವೇಗ ಜಾಸ್ತಿ ಆಗ್ತಾ ಇದೆ. ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಸ್ತ್ರೀಯರಿಗೆ, ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಈ ದಿನ ಲಾಭದಾಯಕವಾಗಿದೆ. ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ 50-50 ಇರುತ್ತೆ. ಮಕ್ಕಳಿಗೆ ವಾಹನವನ್ನು, ಪಾಕೆಟ್ ಮನಿಯನ್ನು, ಬೆಲೆ ಬಾಳುವ ವಸ್ತುಗಳನ್ನು ಈ ದಿನ ಕೊಡಬೇಡಿ. ನಿಮ್ಮ ಚಿಂತೆ, ಮನಸ್ಸಿನ ದುಗುಡ ನಿವಾರಣೆಗಾಗಿ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತ್ವಂ ನಮಾಮಿ ಶನೇಶ್ವರಂ ಸ್ತೋತ್ರವನ್ನು ಪಠನೆ ಮಾಡಿ, ಶುಭವಾಗುತ್ತೆ. ಸಿಂಹ. ತರಚು ಗಾಯವ ಕೆರೆದು ಹುಣ್ಣನಾಗಿಪುದು ಕಪಿ, ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ, ಧರೆಯೆಲ್ಲವನ ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬದುಕೇನೋ ಮಂಕುತಿಮ್ಮ. DVಜಿಯವರು ಹೇಳುವಂತೆ ಆಗಿ ಹೋಗಿರುವಂತಹ ಕೊರತೆಯೊಂದನ್ನು ಪುನಃ ಪುನಃ ಜ್ಞಾಪಿಸಿಕೊಂಡು ಕೋಪ ಮಾಡಿಕೊಂಡು ಎಲ್ಲರನ್ನೂ ದೂಷಿಸುತ್ತಾ ಮನಸ್ಸನ್ನು ನರಕವಾಗಿಸಿಕೊಂಡು ನರಳುವುದು ಬದುಕೆ ಅಂತ ಕೇಳ್ತಾರೆ. ಆದ್ದರಿಂದ ಸಿಂಹರಾಶಿಯವರು ಹಿಂದೆ ನಿಮಗೆ ಆಗಿರುವ ಅನ್ಯಾಯವನ್ನು, ಅಪಚಾರವನ್ನು, ಅಪಮಾನವನ್ನು ಈ ದಿನ ಜ್ಞಾಪಿಸಿಕೊಂಡು ನಿಮ್ಮ ಜೀವನವನ್ನು ನರಕ ಮಾಡಿಕೊಳ್ತಾ ಇದ್ದೀರಿ. ಇದು ಒಳ್ಳೆಯದಲ್ಲ. ನಿಮಗೆ ಭಗವಂತ ನೀಡಿರುವ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು, ಸವಲತ್ತುಗಳನ್ನು ಉಪಯೋಗಿಸಿಕೊಂಡು ಮುನ್ನಡೆಯಿರಿ. ನಿಮ್ಮ ಆರೋಗ್ಯ, ಹಣಕಾಸಿನ ಸ್ಥಿತಿ ಈ ದಿನ ಉತ್ತಮವಾಗಿರುತ್ತೆ. ಜವಾಬ್ದಾರಿಯಿಂದ ಕಾರ್ಯವನ್ನು ನಿರ್ವಹಣೆ ಮಾಡಿ. ನಿಮ್ಮ ಸಂಗಾತಿಗೆ, ಪ್ರೇಮಿಗೆ ಈ ದಿನ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೊಡಿ. ಅವರ ಸಣ್ಣ ಪುಟ್ಟ ಸಾಧನೆಗಳನ್ನು ಹೊಗಳಿಬಿಡಿ. ನಿಮ್ಮಿಬ್ಬರಿಗೂ ಸಂತೋಷ ಆಗುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಈ ದಿನ ವಿಶೇಷ ಧನಾಗಮ ಆಗುತ್ತೆ. ಮನೆಯ ಈಶಾನ್ಯ ಮೂಲೆಯಲ್ಲಿ, ದೇವ ಮೂಲೆಯಲ್ಲಿ ತುಳಸಿ ಗಿಡವನ್ನು ಇಡಿ. ಅದಕ್ಕೆ ಪ್ರತಿದಿನ ನೀರೆರೆದು ತುಳಸಿ ಸ್ತೋತ್ರವನ್ನು ಪಠನೆ ಮಾಡಿ, ಶುಭವಾಗುತ್ತೆ. ಕನ್ಯಾ. ಚುರುಕು ಸ್ವಭಾವದವರು, ಯಾವುದೇ ವಿದ್ಯೆಯನ್ನು ಆಳವಾಗಿ ತಿಳಿದುಕೊಂಡು ಕರಗತ ಮಾಡಿಕೊಳ್ಳುವಂತಹ ಸ್ವಭಾವದವರು ಕನ್ಯಾ ರಾಶಿಯವರು. ಕುಟುಂಬ ನಿರ್ವಹಣೆಯ ವಿಷಯದಲ್ಲೋ, ನೀವು ಮಾಡುತ್ತಿರುವ ಕೆಲಸದ ವಿಷಯದಲ್ಲೋ ನೀವೇ ಮುತುವರ್ಜಿಯಿಂದ ಕೆಲಸ ಮಾಡುವ ಕೌಶಲ್ಯವನ್ನು ಕಲಿತುಕೊಂಡಿದ್ದೀರಿ. ಅಂದರೆ ಒಂದು ಅರ್ಥದಲ್ಲಿ ಗುರುಗಳಿಲ್ಲದೆಯೇ ವಿದ್ಯೆ ಕಲಿಯುವ ಏಕಲವ್ಯನಂತಹ ಕುಶಾಗ್ರಮತಿಗಳು ನೀವು. ಆದರೆ ಏಕಲವ್ಯನಂತೆ ಬಿಲ್ಲುಗಾರರಿಗೆ ಬೇಕಾದ ಹೆಬ್ಬೆರಳನ್ನೇ ದಾನ ಮಾಡಿದಂತೆ ನಿಮ್ಮ ಸರ್ವಸ್ವವನ್ನು ಕುಟುಂಬದವರಿಗೋ, ಸ್ನೇಹಿತರಿಗೋ, ಬಂಧುಗಳಿಗೋ ಧಾರೆ ಎರೆಯುವಂತಹ ಮನೋಭಾವ ಇರುವ ನೀವು ಈ ದಿನ ವಿನಾಕಾರಣ ನಷ್ಟಕ್ಕೆ ಗುರಿಯಾಗಲಿದ್ದೀರಿ. ಪ್ರೇಮಿಗಳ ಮಧ್ಯೆ ವಿರಸ ತಲೆದೋರಬಹುದು. ಆರೋಗ್ಯದ ಬಗ್ಗೆ ಗಮನ ಕೊಡಿ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವ್ಯಾಸಂಗ ಮಾಡಬೇಕಾಗಿದೆ. ನಿಮ್ಮ ಪ್ರಯತ್ನಕ್ಕನುಗುಣವಾಗಿ ಫಲಾಫಲಗಳು ನಿಮ್ಮದಾಗತ್ವೆ. ಶ್ರೀ ವಿಘ್ನೇಶ್ವರ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ, ನಿಮಗೆ ಒಳ್ಳೆಯದಾಗುತ್ತೆ.
ತುಲಾ. ಯಾವುದೇ ಕೆಲಸವನ್ನಾಗಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡಿ ಮುಗಿಸುವಂತಹ ತುಲಾರಾಶಿಯವರಿಗೆ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಮಿಶ್ರ ಫಲದ ಯೋಗ ಇದೆ. ಹಿಡಿದ ಎಲ್ಲ ಕೆಲಸಗಳು ಪೂರ್ಣವಾಗಲ್ಲ ಅಥವಾ ನೀವು ಅಂದುಕೊಂಡಿರುವಂತೆ ಫಲಿತಾಂಶ ಬರಲ್ಲ. ನಿಮ್ಮ ಆಪ್ತರೇ ನಿಮಗೆ ತಡೆಗಾಲಗಾಗಿದ್ದಾರೆ. ನಿಮ್ಮ ಏಳಿಗೆಯನ್ನು, ನಿಮ್ಮ ಅಭಿವೃದ್ಧಿಯನ್ನು ಸಹಿಸದ ಮಂದಿ ನಿಮ್ಮ ಸುತ್ತಮುತ್ತ ಇದ್ದಾರೆ. ಅವರು ನಿಮ್ಮ ಮುಗ್ಧ ಸ್ವಭಾವವನ್ನು ದುರುಪಯೋಗಪಡಿಸಿಕೊಳ್ತಾ ಇದ್ದಾರೆ. ಎಚ್ಚರಿಕೆ ಇರಲಿ. ಸಂಗೀತಗಾರರಿಗೆ, ಗಾಯಕರಿಗೆ, ಗಾಯಕಿಯರಿಗೆ ಈ ದಿನ ಉತ್ತಮವಾಗಿದೆ. ವ್ಯಾಪಾರಿಗಳಿಗೆ, ಸರ್ಕಾರಿ ಉದ್ಯೋಗಿಗಳಿಗೆ, MNC ಕಂಪನಿಯಲ್ಲಿರುವಂತಹ ಉದ್ಯೋಗಿಗಳಿಗೆ, ಹೊರ ದೇಶದಲ್ಲಿರುವಂತಹ ನೌಕರರಿಗೆ ಈ ದಿನ ಶುಭ ಫಲ ಪ್ರಾಪ್ತಿಯಾಗತ್ತೆ. ಪ್ರೇಮಿಗಳು, ಸಂಗಾತಿಗಳು, ಕುಟುಂಬದ ಸದಸ್ಯರು ಉಲ್ಲಾಸದಿಂದ ಇರುವ ದಿನ ಇದಾಗಿದೆ. ಆದರೂ ತುಲಾರಾಶಿಯವರು ಒಂದನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಲೋಕದಲ್ಲಿ ಅತಿಥಿಗಳು ಇಬ್ಬರೇ, ಒಂದು ಧನ, ಮತ್ತೊಂದು ಯವನ. ಇಬ್ಬರೂ ನಿಲ್ಲಲ್ಲ, ಇಬ್ಬರೂ ಬರ್ತಾರೆ, ಹಾಗೆ ಹೊರಟು ಹೋಗ್ತಾರೆ. ಆದ್ದರಿಂದ ನಿಮ್ಮ ಹಣಕ್ಕೆ, ನಿಮ್ಮ ಯೌವನಕ್ಕೆ ಬೆಲೆ ಕೊಡಬೇಡಿ. ಅವು ಶಾಶ್ವತವಾಗಿ ನಿಮ್ಮ ಬಳಿ ಇರುತ್ತವೆ ಎಂದುಕೊಳ್ಳಬೇಡಿ. ಕುಟುಂಬದವರನ್ನು, ಮಿತ್ರರನ್ನು ಗೌರವಿಸಿ, ಪ್ರೀತಿಸಿ. ಈ ದಿನ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದರ್ಶನವನ್ನು ಮಾಡಿ ಶುಭವಾಗುತ್ತೆ. ವೃಶ್ಚಿಕ. ನಾಲ್ಕು ಮಂದಿಗೆ ಉಪಕಾರ ಮಾಡುವ ಸ್ವಭಾವದವರು ವೃಶ್ಚಿಕ ರಾಶಿಯವರು. ಬುಧನ ಅರಿಷ್ಟದಿಂದ ಬಾಲ್ಯದಲ್ಲಿ ತುಂಬ ಕಷ್ಟದ ದಿನಗಳನ್ನು ಕಂಡಿದ್ದೀರಿ. ಆಗ ಯಾರೂ ನಿಮ್ಮ ಸಹಾಯಕ್ಕೆ ಬರಲಿಲ್ಲ, ಉಪಕಾರ ಮಾಡಲಿಲ್ಲ. ಸ್ವಲ್ಪ ಕಷ್ಟಪಟ್ಟು ಸಮಾಜದಲ್ಲಿ ಸ್ವತಃ ನೀವೇ ಗೌರವವನ್ನು ಸಂಪಾದನೆ ಮಾಡಿಕೊಂಡಿದ್ದೀರಿ. ಈಗ ಮಾಡುತ್ತಿರುವ ಉದ್ಯೋಗವನ್ನು ನೀವೇ ಸ್ವತಃ ಗಳಿಸಿಕೊಂಡಿದ್ದೀರಿ. ನಿರುದ್ಯೋಗಿಗಳು ಕೂಡ ನಿಮ್ಮ ಉದ್ಯೋಗವನ್ನು ನೀವೇ ಹುಡುಕಿಕೊಳ್ಳಬೇಕಾಗಿದೆ. ಇದಕ್ಕಾಗಿ ಪರಿಶ್ರಮ ಹಾಕಬೇಕು. ನಿಮ್ಮ ಕುಟುಂಬದ ಹಿರಿಯರೊಬ್ಬರು ನಿಮಗೆ ಸಹಾಯ ಮಾಡುವವರಿದ್ದಾರೆ. ಅವರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿ. ಸ್ವಲ್ಪ ಮರವಿನ ಗುಣ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಮಾನಸಿಕ ಒತ್ತಡವೇ ಕಾರಣ. ಆರಾಮವಾದ ಜೀವನವನ್ನು ಮಾಡಿ. ಬದುಕು ಜಟಕಾ ಬಂಡಿ, ವಿಧಿಯಾದರ ಸಾಹೇಬ, ಈ DVಜಿಯವರ ಕಗ್ಗವನ್ನು ಕೇಳಿಸಿಕೊಳ್ಳಿ. ಆದ್ದರಿಂದ ಈ ದಿನ ಆರೋಗ್ಯ, ಹಣಕಾಸು, ಸಂಬಂಧಗಳು, ಧಾರ್ಮಿಕ ಮನೋಭಾವ ಇವುಗಳು ತೀರಾ ಹೆಚ್ಚಾಗಿರಲ್ಲ. ಇದ್ದುದರಲ್ಲಿಯೇ ತೃಪ್ತಿ ಪಟ್ಟುಕೊಳ್ಬೇಕಾಗತ್ತೆ. ಚಂಚಲವಾಗುವ ಮನಸ್ಸನ್ನು ಈ ದಿನ ಹತೋಟಿಯಲ್ಲಿಟ್ಟುಕೊಳ್ಳಿ. ಸದಾ ಶ್ರೀ ಆಂಜನೇಯನ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡಿ, ಶುಭವಾಗುತ್ತೆ. ಧನುಸ್ಸು. ಸದಾಚಾರ, ವಿವೇಕ, ಸಕಲ ಗುಣದೋಷಗಳ ಅರಿವು ಈ ರಾಶಿಯವರಲ್ಲಿದೆ. ಎಲ್ಲ ಕೆಲಸಗಳನ್ನು ತಾವೊಬ್ಬರೇ ಮಾಡಿ ಮುಗಿಸಬಹುದೆಂಬ ಆತ್ಮವಿಶ್ವಾಸ ಇವರಲ್ಲಿ ತುಂಬಾ ಇರುತ್ತೆ. ಆದರೆ ಈ ದಿನ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಹೇಗೋ ಕೆಲಸ ಮಾಡಿ ಮುಗಿಸಿದರೆ ಆಯಿತು ಎಂಬ ತಾತ್ಸಾರದ ಮನೋಭಾವ ಇರುತ್ತೆ. ಯಾಂತ್ರಿಕವಾಗಿ ಕೆಲಸಗಳನ್ನು ಮಾಡುವ ನಿಮ್ಮ ಪ್ರವೃತ್ತಿ ಕುಟುಂಬದವರಿಗೆ ಕಿರಿಕಿರಿ ಆಗುತ್ತೆ. ಇವರಿಂದ ಸಹಕಾರ ಕಡಿಮೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಮಿಶ್ರ ಫಲದ ಯೋಗ ಇದೆ. ಸಂಗಾತಿಗಳ ಮಧ್ಯೆ, ಪ್ರೇಮಿಗಳ ಮಧ್ಯೆ ಮನಸ್ತಾಪಗಳುಂಟಾಗಬಹುದು. ವೃಥಾ ತಿರುಗಾಟ ಇರುತ್ತೆ, ವೃಥಾ ಖರ್ಚು ಕೂಡ ಇರುತ್ತೆ. ಆರೋಗ್ಯದ ಬಗ್ಗೆ ಗಮನ ಕೊಡಿ. ನಿಮಗೆ ಒಂದು ಉಪದೇಶ ಮಾಡಬೇಕಾಗಿದೆ ಈ ದಿನ. ಎರಡು ವಸ್ತುಗಳನ್ನು ಎಂದಿಗೂ ವ್ಯರ್ಥ ಮಾಡಬೇಡಿ. ಒಂದು ಅನ್ನದ ಕಣಗಳನ್ನು, ಮತ್ತೊಂದು ಆನಂದದ ಕ್ಷಣಗಳನ್ನು. ಇವು ನಿಮಗಾಗಿ, ನಿಮ್ಮವರಿಗಾಗಿ ಬೇಕಾಗಿದೆ. ಯೋಚನೆ ಮಾಡಿ. ಈ ದಿನ ದೀರ್ಘ ಪ್ರಯಾಣ ಮಾಡುವವರು ಪೂರ್ವ ದಿಕ್ಕಿಗೆ ದಿನದ ಮೊದಲ ಪ್ರಯಾಣ ಆರಂಭಿಸಿ ಶ್ರೀ ವಿನಾಯಕ ಸ್ವಾಮಿಯ ಸ್ಮರಣೆಯನ್ನು ಮಾಡ್ತಾ ಇರಿ, ಶುಭವಾಗುತ್ತೆ.
ಮಕರ. ಆಧ್ಯಾತ್ಮ, ವೇದಾಂತ, ಧಾರ್ಮಿಕ ವಿಚಾರದಲ್ಲಿ ಹೆಚ್ಚು ಆಸಕ್ತಿ ಇರುವ ಮಕರ ರಾಶಿಯವರಿಗೆ ಧಾರ್ಮಿಕ ಕಾರ್ಯ ಮಾಡುವ ಯೋಜನೆ ಇದೆ. ಧರ್ಮಕ್ಷೇತ್ರಕ್ಕೋ ತೀರ್ಥಕ್ಷೇತ್ರಕ್ಕೋ ಕೊನೆಯ ಪಕ್ಷ ಒಂದು ದೇವಾಲಯಕ್ಕೋ ಹೋಗಿ ಬರುವ ಯೋಜನೆ ಇದೆ. ಆದರೆ ಕುಟುಂಬದ ಸದಸ್ಯರಿಂದ ಸರಿಯಾದ ಸ್ಪಂದನೆ ಸಿಗಲ್ಲ, ಸಹಕಾರ ಇರಲ್ಲ. ಇದರಿಂದ ಮನಸ್ಸಿಗೆ ಒತ್ತಡ ಉಂಟಾಗುತ್ತೆ, ಭವಿಷ್ಯದ ಅಭದ್ರತೆ ಕಾಡುತ್ತೆ. ಚಿಂತೆ ಮಾಡಬೇಡಿ, ಮುಂದೆ ಎಲ್ಲವೂ ಸರಿಯಾಗಲಿದೆ. ನಿಮ್ಮ ಅನಿಸಿಕೆಯಂತೆ ಇತರರಿಗೆ ಹೇಳುವ ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಕಳೆದುಕೊಳ್ಳಿ. ಇದರಿಂದ ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಫಲಿತಾಂಶ ಬರುತ್ತೆ, ಮಾನಸಿಕ ಶಾಂತಿನೂ ಇರುತ್ತೆ. ಈ ದಿನ ವಾಹನ ಚಲಿಸುವಾಗ ಎಚ್ಚರಿಕೆ ಇರಲಿ. ಹೊಸ ವಸ್ತುಗಳ ಖರೀದಿ ಪ್ರಸ್ತಾಪ ಆಗಬಹುದು. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಂತಹ ಸಂಭವ ಇದೆ. ಸಂತಾನ ಬಯಸುವ ದಂಪತಿಗಳಿಗೆ ಈಗ ಉತ್ತಮ ಕಾಲವಾಗಿದೆ. ಈ ದಿನ ಮಕ್ಕಳ ಬಗ್ಗೆ ವೃಥಾ ಚಿಂತೆ ಮಾಡಬೇಡಿ. ನಿಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಡಿ. ಅಶ್ವತ್ಥ ವೃಕ್ಷಕ್ಕೆ 21 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಶುಭವಾಗುತ್ತೆ. ಕುಂಭ. ಸತ್ಯದಿಂದ, ನ್ಯಾಯದಿಂದ, ಧರ್ಮದಿಂದ ನಡೆಯುವಂತಹ ಕುಂಭರಾಶಿಯವರ ಸಂಗಾತಿಯೋ, ಪ್ರೇಯಸಿಯೋ, ಸ್ನೇಹಿತರೋ ನಿಮ್ಮ ಸ್ವಭಾವಕ್ಕೆ ವಿರುದ್ಧವಾಗಿರ್ತಾರೆ. ನಿಮಗೆ ಹೊಂದಿಕೊಳ್ಳುವ ಮನೋಭಾವದವರಾಗಿರಲ್ಲ. ಇದರಿಂದ ನಿಮ್ಮ ಮೂಡ್ ಆಗಾಗ್ಗೆ ಏರುಪೇರಾಗ್ತಾ ಇದೆ. ಇತ್ತೀಚೆಗೆ ಕೆಲವು ಕೆಲಸಗಳನ್ನು ಮಾಡಲು ನಿಮಗೆ ಆಸಕ್ತಿ ಇಲ್ಲ. ಇದರಿಂದ ಹಣಕಾಸಿನ ನಷ್ಟ ಉಂಟಾಗ್ತಾ ಇದೆ. ವ್ಯಾಪಾರಸ್ಥರಿಗೆ ವ್ಯಾಪಾರ ಅಷ್ಟಕ್ಕಷ್ಟೇ ಇರುತ್ತೆ. ಉದ್ಯೋಗಿಗಳಿಗೆ ನೌಕರಿಯಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಇರಲ್ಲ. ಗೃಹಿಣಿಯರಿಗೆ ಮನಃಶಾಂತಿ ಇಲ್ಲ. ಇಂತಹ ಗುಣಲಕ್ಷಣಗಳು ಕುಂಭರಾಶಿಯವರಲ್ಲಿ ಕಂಡು ಬರ್ತಾ ಇದೆ. ಅದಕ್ಕಾಗಿ ನಿಮ್ಮನ್ನು ನೀವು ಇಂಟ್ರಾಸ್ಪೆಕ್ಷನ್ ಮಾಡಿಕೊಳ್ಬೇಕು. ಆತ್ಮಾವಲೋಕನ ಮಾಡಿಕೊಳ್ಳಿ. ನಿಮ್ಮ ತಪ್ಪು ನಿಮ್ಮ ಅರಿವಿಗೆ ಬರಬಹುದು. ನಿಮ್ಮ ಗೋಚಾರ ಫಲದ ಪ್ರಕಾರ ತುಂಬ ಚಂಚಲ ಸ್ವಭಾವದವರಾಗಿದ್ದೀರಿ. ಶೀಘ್ರ ನಿರ್ಣಯ ತೆಗೆದುಕೊಳ್ಳುವ ಸ್ವಭಾವ ಇರೋದ್ರಿಂದ ಕಷ್ಟ ನಷ್ಟಕ್ಕೆ ಗುರಿಯಾಗ್ತಾ ಇದ್ದೀರಿ. ಮನೆಯ ವಾಸ್ತುವನ್ನು ಒಮ್ಮೆ ಪರೀಕ್ಷಿಸಿ ವಾಸ್ತು ದೋಷಗಳನ್ನು ಸರಿಪಡಿಸಿಕೊಳ್ಳುವ ರೀತಿಯನ್ನ ಈ ಚಾನಲ್ನಲ್ಲಿ ಬರುವಂತಹ ಸರಳ ವಾಸ್ತು ವಿಡಿಯೋ ನೋಡಿ ತಿಳಿದುಕೊಳ್ಳಿ, ಒಳ್ಳೆಯದಾಗುತ್ತೆ. ಈ ದಿನ ಪಶು ಪಕ್ಷಿಗಳಿಗೆ ಸ್ವಲ್ಪ ಆಹಾರವನ್ನು, ಅಕ್ಕಿ, ಗೋಧಿ, ಸಕ್ಕರೆ, ಬಾಳೆಹಣ್ಣು ಇತ್ಯಾದಿಗಳನ್ನು ನೀಡಿ ಶುಭವಾಗುತ್ತೆ. ಮೀನ. ಎಂತಹ ಉದ್ಯೋಗವಾದರೂ ಸರಿ ಅದನ್ನು ತುಂಬ ಪರಿಶ್ರಮದಿಂದ ಮಾಡಿ ಮುಗಿಸುವ ಸ್ವಭಾವದವರು ಮೀನರಾಶಿಯವರು. ಉದ್ಯೋಗಕ್ಕಾಗಿ ಎಷ್ಟು ದೂರವಾದರೂ ಸರಿ ಹೋಗುವಂತಹವರು, ವೃಥಾ ತಿರುಗಾಟ ಮಾಡುವವರು. ಪ್ರತಿದಿನದ ಕೆಲಸವನ್ನು ಆರ್ಗನೈಸ್ ಮಾಡಿಕೊಂಡು ಕೆಲಸ ಮಾಡಬೇಕಾಗಿದೆ. ಈ ದಿನದ ಕೆಲಸವನ್ನು ಪಟ್ಟಿ ಮಾಡಿಕೊಳ್ಳಿ. ಆದ್ಯತೆಯ ಮೇಲೆ ಒಂದೊಂದೇ ಕೆಲಸವನ್ನು ಮಾಡಿ. ಪ್ರಯಾಣ ಮಾಡುವಾಗ ಎಚ್ಚರಿಕೆ ಇರಲಿ. ನೀವೇ ವಾಹನವನ್ನು ಓಡಿಸುವಾಗ ಎಚ್ಚರಿಕೆ ಇನ್ನೂ ಇರಬೇಕಾಗತ್ತೆ. ಪತಿ ಪತ್ನಿಯರಿಗೆ, ಸಂಗಾತಿಗಳಿಗೆ, ವಿದ್ಯಾರ್ಥಿಗಳಿಗೆ, ಕೃಷಿಕರಿಗೆ, ಕಾರ್ಖಾನೆ ನೌಕರರಿಗೆ, ಹಿರಿಯ ಅಧಿಕಾರಿಗಳಿಗೆ, ಸಮಾಜ ಸೇವಕರಿಗೆ ಉತ್ತಮ ದಿನ ಇದಾಗಿದೆ. ಹೊಸ ಹೊಸ ವಸ್ತುಗಳನ್ನು ಕೊಳ್ಳುವ ಅವಕಾಶ ಇದೆ. ಬ್ಯಾಂಕ್ನಿಂದ, ಕಾರ್ಪೊರೇಷನ್ನಿಂದನೂ ಸಾಲ ಸಿಕ್ಕುವ ಸಾಧ್ಯತೆ ಇದೆ. ದಾಹಕ್ಕೆ ಬಾರದ ಅಂದರೆ ಬಾಯಾರಿಕೆಯನ್ನು ನೀಗದ ಸಮುದ್ರದ ಅಲೆಗಳೂ ಕೂಡ ಒಮ್ಮೊಮ್ಮೆ ಕುಣಿದು ಕುಪ್ಪಳಿಸುತ್ತವೆಂತೆ. ಹೀಗೆ ನಿಮಗೆ ಸಹಾಯ ಮಾಡದವರು, ಉಪಕಾರ ಮಾಡದವರು, ನಿಮ್ಮ ಶ್ರೇಯಸ್ಸನ್ನು ಬಯಸದವರು ಒಮ್ಮೊಮ್ಮೆ ನಿಮ್ಮ ಮೇಲೆ ಎರಗುವ ಸಂಭವ ಇದೆ. ಆದ್ದರಿಂದ ನಿಮ್ಮ ನಡೆ ನುಡಿಯ ಬಗ್ಗೆ ಸದಾ ಜಾಗೃತರಾಗಿರಿ. ನಿಮ್ಮ ಮನೆಯ ದೇವರನ್ನು ಸದಾ ಸ್ಮರಿಸ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳವರ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೀನರಾಶಿಯವರ ಅದೃಷ್ಟ ಸಂಖ್ಯೆ 1, ಕುಂಭ 4, ಮಿಥುನ ಕನ್ಯಾ 5, ಧನಸ್ಸು ಮಕರ 6, ಮೇಷ ವೃಷಭ ಸಿಂಹ ತುಲಾ ರಾಶಿಯವರಿಗೆ 8, ಕರ್ಕಾಟಕ 7, ವೃಶ್ಚಿಕ ರಾಶಿಯವರಿಗೆ 9 ಅದೃಷ್ಟ ಸಂಖ್ಯೆ ಆಗಿರುತ್ತೆ. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.